ಇದಾಗಿ 5 ತಿಂಗಳ ನಂತರ ಯಾವಾಗ ನಾನು ನನ್ನ ಅವಳಿ ಮಕ್ಳಿಗೆ ಜನ್ಮ ಕೊಟ್ನೋ ಆವಾಗ ನನ್ನ ಎಲ್ಲ ನೋವುಗಳು ಮಾಯವಾಯಿತು. ನಾನು ಅವಳಿ ಮಕ್ಳಿಗೆ ಜನ್ಮ ಕೊಟ್ಟಿದ್ದೆ. ಮಕ್ಕಳ ಮುಖ ನೋಡ್ತಾ ನನಗೆ ನಾನು ಕಂಪ್ಲೀಟ್ ಆದಂತೆ ಭಾವನೆ ಹುಟ್ಟಿತು. ಆದರೆ ನನ್ನ ಖುಷಿ ಕೇವಲ 2 ಗಂಟೆಗಳಿಗೆ ಮಾತ್ರ ಸೀಮಿತವಾಗಿತ್ತು. ನರ್ಸ್ ಒಬ್ಳು ಓಡ್ಕೊಂಡು ಬಂದು,
ನಿಮ್ ಅವಳಿ ಜವಳಿ ಮಕ್ಳಲ್ಲಿ ಒಂದ್ ಮಗುನ್ ಯಾರೋ ಎತ್ಕೊಂಡ್ ಹೋಗ್ಬಿಟ್ಟ. ಏಯ್ ಏಯ್, ಯಾರೋ ನೀನು? ಏಯ್ ಏಯ್!
ಏನ್ ಮಾತಾಡ್ತಿದ್ದೀರಾ ನೀವು? ನನ್ ಮಗುನ್ ವಾಪಸ್ ತಂದ್ಕೊಡಿ ಪ್ಲೀಸ್, ಪ್ಲೀಸ್, ನನ್ ಮಗುನ್ ವಾಪಸ್ ತಂದ್ಕೊಡಿ ಪ್ಲೀಸ್, ನನ್ ಮಗುನ್ ವಾಪಸ್ ತಂದ್ಕೊಡಿ. ಆದ್ರೆ ನನ್ ಕೂಗು ಅಳು ಆ 4 ಗೋಡೆ ಮಧ್ಯ ತಣ್ಣಗಾಯ್ತು. ಆ ಬಿಲ್ಡಿಂಗ್ ಇಂದ ಜಂಪ್ ಮಾಡಿ ಪ್ರಾಣ ಬಿಟ್ಕೊಳ್ಳೋಣ ಅಂತ ಅನ್ಸ್ತಿತ್ತು. ಆದ್ರೆ ಅಷ್ಟರಲ್ಲಿ ನರ್ಸ್ ನನ್ನ ಮಗಳನ್ನ ಕರ್ಕೊಂಡ್ ಬಂದು ನನ್ ಮುಂದೆ ಇಟ್ಲು. ನನ್ನ ಅಳು ನನ್ ಮನ್ಸೊಳಗಡೆ ಬೆಂಕಿ ಉಂಡೆ ಅಂತ ಉಳಿದು ಹೋಯ್ತು. ನಾನು ನನ್ನ ಮಗಳನ್ನೇ ನನ್ನ ಪ್ರಪಂಚ ಅನ್ಕೊಂಡು ಹೊಸದಾಗಿ ಜೀವನ ಶುರು ಮಾಡ್ಕೊಂಡೆ.